Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ಒಂದು ಬೇಸಿಕ್ ಡಿಸೈನ್ನ ನಿಮಗೆ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ. ಇದು ಬಂದುಬಿಟ್ಟು ಬ್ಯಾಕ್ ಸೈಡ್ ಡೀಪಿಂದ ನಾನು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡೋಣ ಹಾಗಿದ್ರೆ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ದಯವಿಟ್ಟು, ಆಯಿತಾ? ಯಾಕೆ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರುತ್ತೆ. ಹಾಗಾಗಿ ನಮ್ಮ ಚಾನಲಲ್ಲಿ ಬರುವಂಥ ವೀಡಿಯೋಸ್ನ ನೀವು ಸರ್ಚ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಈಗ ನೋಡಿ, ಇದು ಸ್ವೀಟ್ ಹಾರ್ಟ್ ನೆಕ್ಕಲ್ಲಿ ಬರುತ್ತೆ. ಬ್ಯಾಕಲ್ಲಿ ಒಂಥರ ಚೆನ್ನಾಗಿದೆ ಶೇಪ್. ಇದು ತುದಿ ಶಾರ್ಪಾಗಿ ಬರುತ್ತೆ, ರೌಂಡ್ ಶೇಪ್ ಬರಲ್ಲ. ಅವರು ಇದೇ ಶೇಪೇ ಇರಲಿ ಅಂತ ಹೇಳಿದರು. ಇದು ಅಷ್ಟೇ ನನಗೆ ಒಂದು ಟೈಲರ್ ಕಡೆಯಿಂದ ಬಂದಿದ್ದು. ಇದು ಸ್ಟಿಚಿಂಗ್ ಏನಿರಲಿಲ್ಲ, ಬರೀ ಎಂಬ್ರಾಯ್ಡ್ರಿ ವರ್ಕ್ ಅಷ್ಟೇ ಇತ್ತು ನನಗೆ. ನೋಡಿ, ಇವಾಗ ಆಲ್ರೆಡಿ ನಾನಿಲ್ಲಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಜಾಸ್ತಿ ಕಲರ್ ಕಾಂಬಿನೇಷನ್ ಇರಲಿಲ್ಲ ಫ್ರೆಂಡ್ಸ್. ಈ ಸ್ಯಾರಿ ಬಂದುಬಿಟ್ಟು double shade, green blue, peacock blue ಮತ್ತು ಗ್ರೀನು ಡಬಲ್ ಶೇಡಲ್ಲಿ ಕಾಣಿಸ್ತಾ ಇತ್ತು. ಜೊತೆಗೆ ಗೋಲ್ಡ್ ಜರಿ ಇತ್ತು ಅಷ್ಟೇ, ಗೋಲ್ಡ್ ಜರಿ ಬಾರ್ಡ್ರ್ ಕೊಟ್ಟಿದ್ದರು ಇದಕ್ಕೆ. ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ, ಡಬಲ್ ಶೇಡ್ ಇದ್ದಿದ್ದರಿಂದ ಇದಕ್ಕೆ ನಾನು ಗ್ರೀನ್ನ ಹೈಲೈಟ್ ಮಾಡಿ ಗ್ರೀನು ಗೋಲ್ಡಲ್ಲೇ ನಾನು ವರ್ಕ್ ಮಾಡಿ ಕೊಟ್ಟಿದ್ದೀನಿ, ಓಕೆನಾ? ನೋಡ್ಬೋದು ನೀವಿಲ್ಲಿ, ನಾನು ಎರಡೆರಡು ಟೈಮು ಇಲ್ಲಿ ಸ್ಯಾಟಿನ್ ಸ್ಟಿಚ್ನ ಎರಡೂವರೆ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಮೂರನೇ ನಂಬರಲ್ಲಿ ಕೂಡ ಇಟ್ಕೊಂಡು ಹಾಕ್ಕೋಬೋದು, ಇನ್ನೂ ದಪ್ಪ ಬರುತ್ತೆ. ಆದರೆ ಬೇಡ ಅನ್ನಿಸ್ತು, ಯಾಕಂತಂದರೆ ಎರಡೂವರೆ ನಂಬರ್ ಇಟ್ಕೊಂಡ್ರೆ ನಮಗೆ ಮೀಡಿಯಮ್ ಇರುತ್ತೆ, ತುಂಬ ದಪ್ಪನೂ ಅನ್ಸಲ್ಲ, ತುಂಬ ಸಣ್ಣನೂ ಅನ್ಸಲ್ಲ. ಆದ್ದರಿಂದ ನೀವೆಲ್ಲರೂ ಯಾರು ಬಿಗಿನರ್ಸ್ ಕಲಿತಿರ್ತೀರಲ್ವ, ಅವರು ಎರಡೂವರೆ ನಂಬರ್ನಲ್ಲಿ ಇಟ್ಕೊಂಡು ನೀವು ಒಂದು ಸ್ಯಾಟಿನ್ ಸ್ಟಿಚ್ನ ಫಸ್ಟು ಹಾಕ್ಕೊಳ್ಳಿ. ಮತ್ತು ಈ ಡಿಸೈನ್ಗೆ ನಾನು ಬಾಲ್ ಚೈನ್ ಕೂಡ ಆ್ಯಡ್ ಮಾಡಿದ್ದೀನಿ. ಇವರು ಸ್ವಲ್ಪ ಏಜ್ ಆಗಿತ್ತಂತೆ ಅವರಿಗೆ, ಹಂಗಾಗಿ ತುಂಬ ಅರ್ಜೆಂಟಲ್ಲಿದ್ದರಪ್ಪ ಅವತ್ತು. ನಿನ್ನೆ ಅಂದರೆ ಇವತ್ತು ತಂದು ಕೊಟ್ಟಿದ್ದಾರೆ ಅಂದರೆ ನಾಳೆ ಬೆಳಗ್ಗೆನೇ ಅವ್ರಿಗೆ ಕೊಡಬೇಕಿತ್ತು. ತುಂಬ ಅರ್ಜೆಂಟಲ್ಲಿ ಕೊಟ್ಟೋಗಿದ್ರು ಇದು ಬಟ್ಟೆ. ಹಾಗಾಗಿ ಇದು ಕರೆಂಟ್ ಬೇರೆ ಇರಲ್ವಲ್ಲ ಫ್ರೆಂಡ್ಸ್ ಈ ನಡುವೆ, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದಂಥ ವರ್ಕ್ ಇದು. ನೋಡಿ, ಈಗ ತ ಪೈಪಿಂಗ್ ಥ್ರೆಡ್ ಹಾಕ್ಕೊಂಡು ನಾನು ಇಲ್ಲಿ ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ ಪೈಪಿಂಗ್ ಥ್ರೆಡ್ನ. ನೀವು ಅಷ್ಟೇ ಯಾವುದೇ ಡಿಸೈನ್ ಆಗಲಿ ಫಸ್ಟು ನೋಡಿ ಈ ಥರ ಇಟ್ಕೊಂಡು ಒಂದು ಒಂದು ಸಿಂಪಲಾಗಿ ಒಂದು ಸ್ಟಿಚ್ ಹಾಕ್ಕೊಂಬಂದ್ಬಿಡಿ. ಅದ್ರ ಮೇಲೆ ದೂರ ದೂರ ಬಂದರೂ ಪರವಾಗಿಲ್ಲ, ಹಾಕ್ಕೊಂಡು ಬನ್ನಿ. ಯಾಕೆ ಅಂದರೆ ಒಂದು ಗ್ರಿಪ್ಪಾಗಿ ಹಿಡ್ಕೊಂಬಿಟ್ಟಿರುತ್ತೆ ನಿಮ್ಗೆ ಸ್ಟಿಚ್ಚು. ಆವಾಗ ಈ ಪೈಪಿಂಗ್ ಥ್ರೆಡ್ ಅನ್ನೋದು ಆ ಕಡೆ ಈ ಕಡೆ ಜರುಗಲ್ಲ, ಆಯಿತಾ? ಅಂದರೆ ಅಲ್ಗಾಡಲ್ಲ, ಸ್ಟ್ರೈಟಾಗಿ ಬರುತ್ತೆ. ಆಮೇಲೆ ಆದಷ್ಟು ಸ್ವಲ್ಪ ಬಾಲ್ ಚೈನೇ ಆಗಲಿ, ಪೈಪಿಂಗ್ ಥ್ರೆಡ್ಡೇ ಆಗಲಿ, ಸ್ಟೋನ್ ಚೈನೇ ಆಗಲಿ ಸ್ವಲ್ಪ ಟೈಟಾಗಿ ಹಿಡ್ಕೊಂಡು ಹಾಕಿ. ಆವಾಗ ನಿಮಗೆ ತುಂಬ ಬೆಂಡಾಗಲ್ಲ. ಬೆಂಡಾದರೆ ಚೆನ್ನಾಗಿ ಬರಲ್ಲ ಅದು. ನೋಡಿ, ಅಲ್ಲಿ ಕಟ್ ಮಾಡಿ ತೆಕ್ಕೊಂಡೆ ನಾನು ಇವಾಗ. ತೆಗೆದ್ಬಿಟ್ಟು ಇವಾಗ ಮತ್ತೆ ಅದ್ರ ಮೇಲೆ ಏನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಒತ್ತಾಗಿ ಬರೋ ಥರ ಇಲ್ಲಿ ಫಿಲ್ ಮಾಡ್ಕೋತಾ ಇದ್ದೀನಿ ನಾನು ಇದನ್ನು. ಇದನ್ನು ಅಷ್ಟೇ, ನಾನು ಎರಡೂವರೆ ನಂಬರು ಅಥವಾ ಮೂರನೇ ನಂಬರಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ನಿಮಗೆ ಫಿಲ್ಲಿಂಗ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ದಪ್ಪ ಬೇಕು ಅಂತಂದರೆ ಈ ಪೈಪಿಂಗ್ ಥ್ರೆಡ್ನ ನೀವು ಜೋಡಿಯಲ್ಲೂ ಹಾಕೋಬೋದು, ಅಂದರೆ ಡಬಲ್ ಎಳೆನಲ್ಲಿ ಕೂಡ ಹಾಕೋಬೋದು, ಇನ್ನೂ ದಪ್ಪ ಬರುತ್ತೆ. ಇದು ಒಂದು ಸಿಂಪಲ್ ಡಿಸೈನ್ ಆಗಿರೋದ್ರಿಂದ ನನಗೇನು ಅಷ್ಟು ದಪ್ಪ ಬೇಕಾಗಲ್ಲ ಅನ್ನಿಸ್ತು.
ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಸಿಂಗಲಲ್ಲೇ ಹಾಕ್ಕೊಂಡು ಇಲ್ಲಿ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಫ್ರೆಂಡ್ಸ್, ನನಗೆ ಯಾರೋ ಒಬ್ಬರು ಮೊನ್ನೆನೂ ಒಂದು ಕ್ವಶನ್ ಕೇಳಿದರು, ಏನಪ್ಪ ಅಂತಂದರೆ, ಮೇಡಮ್ ಇದು ಬಟ್ಟೆ ನೋಡಿ ನಾನು ಎಂಬ್ರಾಯ್ಡ್ರಿ ವರ್ಕ್ ಮಾಡುವಾಗ ಹಿಂಗೆ ಮೇಲೆ ಬಂದಂಗೆ ಬಂದಂಗೆ ಆಗುತ್ತೆ, ಅಂದರೆ ಉಬ್ಬಿ ಬಂದಂಗೆ ಒಂಥರ ಪಟ್ ಪಟ್ ಅಂತ ಮೇಲೇ ಬಟ್ಟೆನೇ ಎಗರ್ಕೊಂಡು ಬರುತ್ತೆ ಮೇಲಕ್ಕೆ ಅಂತ ಅಂದ್ಬಿಟ್ಟು. ಈಗ ನೀವಿಲ್ಲಿ ನಾನು ಮಾಡುವಾಗ ಒಂದು ಸರ್ತಿ ಅಬ್ಸರ್ವ್ ಮಾಡಿ, ಇಲ್ಲಿ ನಾನು ಮಾಡುವಾಗಲೂ ಕೂಡ ಅದೇ ಥರ ಪ್ರಾಬ್ಲಮ್ ನನಗೂ ಆಗ್ತಿದೆ. ಏನಕ್ಕೆ ಅಂತ ನೀವೇ ಯೋಚನೆ ಮಾಡಿ. ಏನಕ್ಕೆ ಅಂದರೆ ಬಟ್ಟೆ ಇಲ್ಲಿ ಲೂಸ್ ಆಗಿದೆ ನಾನು ಬೋರ್ಡಿಗೆ ಫಿಟ್ ಮಾಡಿರೋದು, ಓಕೆನಾ. ಆದಷ್ಟು ನೀವು ಟೈಟಾಗಿ ಬಟ್ಟೆನ ಫಿಟ್ ಮಾಡ್ಕೋಬೇಕಾಗತ್ತೆ ಬೋರ್ಡ್ಗೆ. ಬಟ್ಟೆ ಯಾವಾಗ ನಾವು ಲೂಸಾಗಿ ಫಿಟ್ ಮಾಡ್ತೀವಿ ಆವಾಗ ಬಟ್ಟೆನೇ ಹಿಂಗೆ ಎಗರ್ಕೊಂಡು ಎಗರ್ಕೊಂಡು ಬರ್ತಾ ಇರುತ್ತೆ, ನಮಗೆ ಈಸಿಯಾಗಿ ಬೋರ್ಡ್ನ ಮೂವ್ ಮಾಡೋಕ್ಕಾಗ್ತಾ ಇರಲ್ಲ. ಅಂದರೆ ಒಂಥರ ನೀಡ್ಲಲ್ಲಿ ಸಿಕ್ಕಾಕೊಂಡು ಸಿಕ್ಕಾಕೊಂಡು ಹಿಂಗೆ ಮೇಲೆ ಬರ್ತಾ ಇರುತ್ತೆ. ಹಾಗಾಗಿ ಬಟ್ಟೆನ ಆದಷ್ಟು ನೀವು ಟೈಟಾಗಿ ಹಾಕಬೇಕಾಗತ್ತೆ ಬೋರ್ಡ್ಗೆ, ಆವಾಗ ಈ ಥರ ಆಗಲ್ಲ. ಮತ್ತು ನಾನು ಈ ಪೀಸ್ಗೆ ಏನು ಮಾಡಿದ್ದೀನಿ ಅಂದರೆ ಡಬಲ್ ಕ್ಯಾನ್ವಾಸ್ನ ಹಾಕಿದ್ದೀನಿ. ಇದು ತುಂಬಾ ಸಾಫ್ಟ್ ಇತ್ತು ಮೆಟೀರಿಯಲ್ಲು, ಬ್ಲೌಸ್ ಪೀಸು ಸ್ಯಾರಿದು. ನೋಡಿ ಇಲ್ಲಿ ಗೊತ್ತಾಗ್ತಿದೆ ನಿಮಗೆ ಬಟ್ಟೆ ಹೆಂಗೆ ಎಳ್ಕೊತಿದೆ ಅಂತ. ನೋಡಿ ಈಗ ನಾನಿಲ್ಲಿ ಇದ್ರ ಮೇಲೆ ಗೋಲ್ಡ್ ಕಲರು ಜರಿ ಥ್ರೆಡ್ಡಿಂದ ಒಂದು ಎರಡು ಎರಡೆರಡೇ ಲೈನ್ ಬರೋ ಥರ ಅಲ್ಲಲ್ಲೇ ಒಂದು ಒಂದೂವರೆ ಒಂದೂವರೆ ಇಂಚು ಗ್ಯಾಪ್ ಬಿಟ್ಟು ಒಂದು ಇದು ಮಾಡ್ಕೊತಾ ಇದ್ದೀನಿ. ಅಂದರೆ ಸುಮ್ಮನೆ ಒಂದು ಅದ್ರ ಮೇಲೆ ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಜರಿ ಥ್ರೆಡ್ಡಿಂದ ಈ ಥರ ಹಾಕ್ತಾಯಿದ್ದೀನಿ. ನಾವು ಏನೇ ಕೆಲಸ ಮಾಡಲಿ ಫ್ರೆಂಡ್ಸ್, ಏನು ಗೊತ್ತಾ, ನಮಗೆ ಯಾವ ರೀತಿ ಬೇಕಾದ್ರೂ ನಾವು ಕ್ರಿಯೇಟಿವಿಟಿಯಲ್ಲಿ ಮಾಡಿಕೊಡ್ಬೋದು, ಚೆನ್ನಾಗಿರುತ್ತೆ. ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ ಅಷ್ಟೇ. ಏನು ಗೊತ್ತಾ, ಕಸ್ಟಮರ್ಸ್ ಕೂಡ ಅಷ್ಟೇ, ನಾವು ಯಾವ ರೀತಿ ಚೆನ್ನಾಗಿ ಮಾಡ್ಕೊಡ್ತಾ ಇರ್ತೀವಿ ಅಷ್ಟೇ ಒಳ್ಳೆ ಕಸ್ಟಮರ್ಸ್ ಕೂಡ ನಮಗೆ ಬರ್ತಾ ಹೋಗ್ತಾರೆ. ನಮ್ಮ ಕೆಲಸ ಚೆನ್ನಾಗಿ ಮಾಡಲ್ಲ ಅಂತಂದರೆ ಕಸ್ಟಮರ್ಸ್ ಬರಲ್ಲ. ಹಾಗಾಗಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಮಾಡ್ತಿದ್ದೀನಿ ಅಂತ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಇವಾಗ ತುಂಬಾ ಆರ್ಡ್ರುಗಳು ಬಂದಿದೆ, ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಡಿಸೈನ್ಸ್ದೆ, ಮಧುಬಾಲ ಡಿಸೈನ್ಸು ಮತ್ತು ಮಾಮೂಲಿದು ಬಂದಿದೆ. ಜೊತೆಗೆ ಇನ್ನೊಂದಷ್ಟು ಬೇರೆ ಬೇರೆ ಎಲ್ಲ ಹೊಸ ಹೊಸ ಡಿಸೈನ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ ಈಗ ಬಂದಿರೋವಂಥ ಕಸ್ಟಮರ್ಸು. ನೋಡೋಣ, ನಾನು ಇನ್ಮೇಲೆ ನಿಮಗೆ ಒಳ್ಳೊಳ್ಳೆ ಡಿಸೈನ್ಸ್ನ ನಾನು ಹಾಕ್ಕೊಡ್ತೀನಿ. ನೋಡಿ ಈ ಥರ ಬಾಲ್ ಚೈನ್ ಅಷ್ಟೇ ಒಂದು ಪ್ಯಾಕ್ ಫುಲ್ ತೊಗೊಂಡಿದ್ದೆ ನಾನು. ಇದು ಒಂದು ಪ್ಯಾಕಿಗೆ ನನಗೆ ನೂರ ಇಪ್ಪತ್ತು ರೂಪಾಯಿ ಏನೋ ಬಿದ್ದಿದೆ, ನೂರ ಇಪ್ಪತ್ತು ನೂರ ಐವತ್ತು ಕೊಟ್ಟಿದ್ದೆ ನಾನು ಮಾರ್ಕೆಟಲ್ಲಿ ಅಷ್ಟೇ. ಈ ಥರ ಇದರಲ್ಲಿ ಎರಡು ಬಂಚ್ ಬರುತ್ತೆ. ಇವಾಗ ನಾನು ಏನು ಕೈಲಿ ಹಿಡ್ಕೊಂಡಿದ್ದೆ, ಅಲ್ಲಿ ದಾರ ಕಟ್ಟಿದಾರಲ್ಲ, ಈ ಥರದ್ದು ಎರಡು ಬಂಚ್ ಕೊಟ್ಟಿರ್ತಾರೆ ನೋಡಿ. ಇದರಲ್ಲಿ ಎಷ್ಟು ಮೀಟ್ರ್ ಇದೆ ಅಂತ ನಾನು ಲೆಕ್ಕ ಹಾಕಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಟೈಮ್ ಇರಲಿಲ್ಲ. ತೊಗೊಂಡು ಬಂದ ತಕ್ಷಣವೇ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದೆ ನಾನು ಇದನ್ನು. ನೋಡಿ ಇವಾಗ ಇಲ್ಲಿ ಪಕ್ಕದಲ್ಲಿ ನಾನು ಬಾಲ್ ಚೈನ್ನ ಹಾಕ್ತಾಯಿದ್ದೀನಿ. ಆದಷ್ಟು ನೀವು ಈ ಸೈಜ್ ತೊಗೊಂಡ್ರೆ ಸಾಕು, ಇನ್ನೂ ದಪ್ಪ ತೊಗೊಂಡ್ರೆ ಚೆನ್ನಾಗೇನೋ ಕಾಣುತ್ತೆ, ಆದರೆ ಬಿಗಿನರ್ಸ್ ಇದ್ದವರಿಗಂತೂ ಹಾಕೋಕ್ಕಾಗಲ್ಲ. ಒಂಥರ ಅಲ್ಲಲ್ಲೇ ನೀಡ್ಲಿಗೆ ಸಿಕ್ಕಾಕೊಂಡ್ಬಿಡೋದು ಆ ಥರ ಆಗುತ್ತೆ. ಆಮೇಲೆ ಬಾಲ್ ಚೈನ್ ಹಾಕುವಾಗಲೂ ಅಷ್ಟೇ ಟೈಟಾಗಿ ಹಿಡ್ಕೊಂಡು ಪಕ್ಕ ಪಕ್ಕನೇ ಹಾಕ್ಕೊಂಡು ಬರಬೇಡಿ, ಆಯಿತಾ. ಸ್ವಲ್ಪ ದೂರ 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 ಸ್ಟಿಚ್ ಹಾಕ್ಕೊಂಡೋಗಿ, ಆಗ ಬಾಲ್ ಚೈನ್ ಕಾಣುತ್ತೆ ನೀಟಾಗಿ. ನೀವು ಯಾವಾಗ ಪಕ್ಕ ಪಕ್ಕದಲ್ಲೇ ಸ್ಟಿಚ್ ಮಾಡಿಬಿಡ್ತೀರಲ್ಲ, ಆವಾಗ ಏನಾಗುತ್ತೆ, ಬಾಲ್ ಚೈನೇ ಕಾಣಲ್ಲ, ಬರೀ ಜರಿ ಥ್ರೆಡ್ಡಿನ ಸ್ಟಿಚಿಂಗೇ ಕಾಣಿಸ್ತಾ ಇರುತ್ತೆ, ಹಾಗಾಗ್ಬಿಡುತ್ತೆ. ಹಾಗಾಗಿ ನೀವು ಈ ಮೆಥಡ್ನ ಯೂಸ್ ಮಾಡಿ. ನೋಡಿ ಈ ಥರ ಟೈಟಾಗಿ ಹಿಡ್ಕೊಂಡು ಹಾಕಿ ನೋಡಿ. ಅಲ್ಲಲ್ಲೇ ನಾನು ಬ್ಲೌಸ್ನ ಪೀಸ್ನ ತುಂಬ ಟೈಟಾಗಿ ಎಳಿತಾ ಇದ್ದೀನಿ, ಯಾಕೆ ಅಂತಂದರೆ ಬಟ್ಟೆ ತುಂಬಾ ಜಾರ್ತಾ ಇತ್ತು ನನಗೆ. ಅಂದ್ರೂ ನಾನು ಡಬಲ್ ಕ್ಯಾನ್ವಾಸ್ ಹಾಕಿದ್ದೆ, ಆದ್ರೂ ಅದೇ ಥರ ಆಗ್ತಾಯಿತ್ತು.
ಕೆಲವೊಂದು ಬಟ್ಟೆಗಳೇ ಆ ಥರ ಇರುತ್ತೆ ಫ್ರೆಂಡ್ಸ್, ಆದರೆ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಬಟ್ಟೆಗೆ ನಾನೇ ಹೇಳೇ ಕಳಿಸ್ತೀನಿ, ಇಲ್ಲಪ್ಪ ಇದಕ್ಕೆ ವರ್ಕ್ ಹಾಕೋಕ್ಕಾಗಲ್ಲ, ನಾನು ಹಾಕಲ್ಲ ಅಂತ ಹೇಳ್ತೀನಿ. ಮತ್ತು ತೊಗೊಂಬಿಟ್ಟು ಸುಮ್ಮನೆ ಪ್ರಾಬ್ಲಮ್ ಆದರೆ ಸರಿ ಹೋಗಲ್ಲ. ಏನಾದರೂ ತುಂಬ ಈ ಥರ ಎಳೆದು ಎಳೆದು ಹಾಕುವಾಗ ಬಟ್ಟೆ ಡ್ಯಾಮೇಜ್ ಆಗಿಬಿಟ್ರೆ ಆಮೇಲೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಬಟ್ಟೆ ಚೆನ್ನಾಗಿದ್ರೆ ನಾನೇ ತೊಗೊತೀನಿ, ಇಲ್ಲ ಹಾಕ್ಕೊಡ್ತೀನಿ ಬಿಡಿ ಅಂತೀನಿ. ಹಾಗಾಗಿ ನೀವು ಅಷ್ಟೇ ವರ್ಕ್ ಹಾಕೋಕ್ಕೆ ಮುಂಚೆ ಒಂದು ಸರ್ತಿ ಫ್ಯಾಬ್ರಿಕ್ ಯಾವ ಥರ ಇದೆ ಅಂತ ಹೇಳಿ ನೋಡ್ಕೊಳ್ಳಿ, ಬ್ಲೌಸ್ ಪೀಸ್ ಯಾವ ಥರದ್ದಿದೆ, ಚೆನ್ನಾಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ವರ್ಕ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ನೋಡಿ ಇಲ್ಲಿ ಪಕ್ಕದಲ್ಲೂ ಅಷ್ಟೇ ನಾನು ಒಂದು ಲೈನು ಬಾಲ್ ಚೈನ್ನ ಹಾಕ್ಕೋತಾ ಇದ್ದೀನಿ. ಅವರೇ ಹೇಳಿದರು ನಮಗೆ ಸ್ಟೋನ್ ಚೈನ್ ಏನು ಬೇಡ, ಬಾಲ್ ಚೈನ್ ಹಾಕ್ಕೊಂಡು ಕೊಡಿ ಅಂತ ಹೇಳಿದರು. ಹಾಗಾಗಿನೇ ನಾನಿಲ್ಲಿ ಬಾಲ್ ಚೈನ್ನ ಹಾಕಿದ್ದು. ಇದು ಬಂದ್ಬಿಟ್ಟು ತುಂಬಾ ಬೇಸಿಕ್ ಡಿಸೈನ್ ಫ್ರೆಂಡ್ಸ್. ಇದು ಏನು ಗೊತ್ತಾ, ಬೇಸಿಕ್ಲಿ ನೀವು ಯಾವಾಗ ನೀವು ಸ್ಟಾರ್ಟಿಂಗ್ ಕಲಿತಿರ್ತೀರಲ್ಲ ಆಗ ಕೂಡ ನೀವು ಟ್ರೈ ಮಾಡಿ ಮಾಡ್ಬೋದು. ಮತ್ತು ಇದಕ್ಕೆ ರೇಟ್ ಕೂಡ ಅಷ್ಟೇ, ಎಷ್ಟು ಬರೀ ಮುನ್ನೂರ ಐವತ್ತು ಮುನ್ನೂರ ಎಪ್ಪತ್ತು ರೂಪಾಯಿನೋ ತೊಗೊಂಡಿದ್ದೀನಿ ಅಷ್ಟೇ ಇದಕ್ಕೆ ದುಡ್ಡು. ಅವರು ಜಾಸ್ತಿ ಇದು ಮಾಡಲಿಲ್ಲ, ಯಾಕಂದರೆ ಡೀಪ್ ಎಲ್ಲ ಕಡಿಮೆ ಇದೆ ಅಂದ್ಬಿಟ್ಟು ಹೇಳಿದ್ರು. ಮತ್ತು ಅವರು ಈ ಜಾಸ್ತಿ ಏನು ಗ್ರ್ಯಾಂಡ್ ಹಾಕ್ಸ್ಕೊಂಡಿಲ್ಲ, ಸುಮ್ಮ ಸಿಂಪಲಾಗಿ ಹಾಕ್ಸ್ಕೊಂಡಿದ್ದಾರೆ ಅಷ್ಟೇ. ಅದಕ್ಕೋಸ್ಕರ ಸರಿ ಟೈಲರ್ ಕಡೆಯಿಂದ ಅಲ್ವಾ, ಈ ಟೈಲರ್ ಕಡೆ ಕಡೆಯಿಂದ ಯಾವುದೇ ಬಟ್ಟೆಗಳು ಬಂದರೂ ಅಷ್ಟೇ ನಮಗೆ ತುಂಬಾ ಕಮ್ಮಿ ಬೀಳುತ್ತೆ. ಮತ್ತು ಅವರು ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು, ಬೇರೆ ದೂರ ಇದ್ದಿದ್ದರೆ ಹೆಂಗೋ ಅನ್ಬೋದಾಗಿತ್ತು. ಹತ್ರನೇ ಇರೋದ್ರಿಂದ ನಾವು ಆಗಲ್ಲ ಅಂತ ಹೇಳೋಕ್ಕಾಗಲ್ವಲ್ಲ, ಹಂಗಾಗಿ ಇದು ಮಾಡಿದ್ದಾಯಿತು. ಯಾಕಂದರೆ ಹೊರಗಡೆಯಿಂದ ಕಳಿಸೋಂಥ ಬಟ್ಟೆಗಳಿಗೆ ಏನು ಮಾಡ್ತೀವಿ ಅಂದರೆ ಅದು ಕೊರಿಯರ್ ಚಾರ್ಜು ಎಲ್ಲ ಬಿದ್ದೇ ಬೀಳುತ್ತೆ ನಮಗೂ. ಆದರೆ ಇದಕ್ಕೆ ಹಂಗೆ ಮಾಡೋಕ್ಕಾಗಲ್ವಲ್ಲ ಅಂಥೇಳಿ ಇದು ಒಂದೇ ಇಷ್ಟು ದಿನದಲ್ಲಿ ನಾನು ಇದು ಒಂದೇ ತುಂಬಾ ಕಮ್ಮಿ ಮಾಡಿಕೊಟ್ಟಿರೋದು ಅಂದರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಇವಾಗ ನೋಡಿ ನಾನಿಲ್ಲಿ ಬಾಲ್ ಚೈನ್ ಎಲ್ಲ ಹಾಕಿದ್ದೀನಲ್ವ, ಇದು ಫಿನಿಶ್ ಆದಮೇಲೂ ಕೂಡ ನಾನು ಇದನ್ನು ಬಟ್ಟೆನ ಟೈಟಾಗಿ ಎಳೆದು ಫಿಟ್ ಮಾಡ್ತಾಯಿದ್ದೀನಿ. ಮಾಡ್ಕೊಂಡ್ಮೇಲೆ ಇಲ್ಲಿ ನಾನು ಗ್ರೀನ್ ಥ್ರೆಡ್ಡಿಂದ ಇದಕ್ಕೆ ಇದು ಮಾಡ್ತೀನಿ. ಏನಪ್ಪ ಅಂದರೆ ಲೀಫ್ಗಳನ್ನ ಹಾಕ್ತಾ ಹೋಗ್ತೀನಿ. ಲೀಫ್ ಹಾಕಿದ್ಮೇಲೆ ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್ ಇದು. ಬ ಅಂದರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಬಂದಿತ್ತು. ಇದು ಒಂಥರ ಲೈಟು ಬ್ಲೂ ಕಲರ್ ಶೇಡಿಗೆ, ಅಂದರೆ ಪಿಕಾಕ್ ಬ್ಲೂ ಬರುತ್ತಲ್ವ ಆ ಥರ ಶೇಡ್ ಇದ್ದಿದ್ದು. ನಿಮ್ಗೆ ಇಲ್ಲಿ ವೀಡಿಯೋದಲ್ಲಿ ಕೂಡ ಗೊತ್ತಾಗ್ತಿದೆ, ಒಂದು ಕಡೆ ಬ್ಲೂ ಒಂದು ಕಡೆ ಗ್ರೀನು ಆ ಥರ ಕಾಣಿಸ್ತಿದೆ ಇದು. ಮತ್ತು ಇದು ವರ್ಕು ಕೂಡ ಅಷ್ಟೇ ನಾನು ನೈಟಲ್ಲೇ ಹಾಕಿದ್ದು, ಡೇನಲ್ಲಿ ಹಾಕೋಕ್ಕಾಗಲಿಲ್ಲ ಇದು ವರ್ಕು. ಯಾಕಂದರೆ ಇದು ನ ಡೇನಲ್ಲಿ ಜಾಸ್ತಿ ನಾನು ಎಂಬ್ರಾಯ್ಡ್ರಿ ವರ್ಕ್ ಮಾಡೋಕ್ಕಾಗೋದೇ ಇಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಸ್ಟಿಚಿಂಗ್ ಕೆಲಸಗಳೇ ಆಗ್ಬಿಡುತ್ತೆ. ಏನಿದ್ರು ನೈಟ್ ಟೈಮಲ್ಲೇ ನಾನು ಜಾಸ್ತಿ ವರ್ಕ್ ಮಾಡ್ತೀನಿ, ಡೇನಲ್ಲಿ ಅಪರೂಪ ನಾನು ಡೇ ವರ್ಕ್ ಹಾಕೋದು. ಮೊನ್ನೆ ಯಾರೋ ಒಬ್ರು ಪಾಪ ಕೇಳಿದರು ಅವರು, ನೋಡೋಕ್ಕೆ ಬರ್ತೀನಿ, ಇದು ಮಾಡ್ತೀನಿ, ಹೆಂಗೆ ವರ್ಕ್ ಮಾಡ್ತೀರಾ ನೋಡಬೇಕು ಅಂತ ಅಂದ್ಬಿಟ್ಟು. ನಾನು ಏನು ಮಾಡಲಿ, ನೈಟಲ್ಲಿ ನಾನು ವರ್ಕ್ ಮಾಡೋದ್ರಿಂದ ನೋಡಿ ಅಂತ ಹೇಳೋಕ್ಕೂ ಆಗಲ್ಲ. ಬಂದು ನೈಟು ನಾನು ಏನಿದ್ರು ಒಂಬತ್ತು ಗಂಟೆ ಮೇಲೆ, ಯಾಕಂದರೆ ಅಂಗಡಿ ಕ್ಲೋಸ್ ಮಾಡೋಕ್ಕೆ ನಾನು ಒಂಬತ್ತು ಗಂಟೆ ಆಗಿಬಿಡುತ್ತೆ. ಆ ಟೈಮಲ್ಲಿ ನಾನು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಕೊತ ಕು ಬೆಳಗ್ಗೆಯಿಂದ ನಾನು ವರ್ಕ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ವರ್ಕು ಜಾಸ್ತಿ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಕೆಲಸ ಆಗಲ್ಲ. ಸ್ಟಿಚಿಂಗ್ ಅಂದರೆ ಒಂದು ದಿನಕ್ಕೆ ಎಷ್ಟು ಬ್ಲೌಸ್ ಹೊಲ್ಕೊಂಬಿಡ್ತೀವಿ ನಾವು, ಹಾಗಾಗಿ ಮತ್ತೆ ಬ ಕಸ್ಟಮರ್ಸ್ ಬೇರೆ ಬರ್ತಾ ಇರ್ತಾರೆ, ಅವ್ರ ಕಡೆನೂ ನೋಡಬೇಕಾಗುತ್ತೆ, ಡಿಸೈನ್ಸ್ ತೋರಿಸ್ತಾ ಇರೋದು. ಕೆಲವೊಂದು ದಿನ ನೀ ಹೇಳ್ಬೋದು ಒಂದು ದಿನಕ್ಕೆ ಎರಡು ಬ್ಲೌಸೂ ಸರಿಯಾಗಿ ಹೊಲಿಯೋಕ್ಕಾಗಿರಲ್ಲ. ಯಾಕೆ ಅಂತಂದರೆ ಕಸ್ಟ ಕಸ್ಟಮರ್ಸ್ಗಳು ಬರ್ತಾ ಇರುವಾಗ ಅವ್ರಿಗೆ ಡಿಸೈನ್ ತೋರಿಸೋದು, ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋದು, ಅದು ಇದು ಕೆಲಸ ಇದ್ದೇ ಇರುತ್ತೆ. ಹಾಗಾಗಿ ಡೇ ಟೈಮಲ್ಲಿ ನಾನು ಮತ್ತೆ ವರ್ಕ್ ಮಾಡೋಕೆ ಕೂತ್ಕೊಂಡಾಗ ಕಾ ಫುಲ್ ಕಾನ್ಸಂಟ್ರೇಟ್ ಅದ್ರ ಮೇಲೆ ಇರಬೇಕಾಗುತ್ತೆ. ಇಲ್ಲೊಂಚೂರು ಏನೋ ವರ್ಕ್ ಹಾಕ್ಬಿಡ್ತೀನಿ, ಮತ್ತೆ ಎದ್ದೇಳ್ಬಿಡ್ತೀನಿ, ಮತ್ತೆ ಇನ್ನೊಂದೇನೋ ಕೆಲಸ ಮಾಡ್ತೀನಿ ಅಂದರೆ ನಂಗೆ ಅದು ಸರಿ ಹೋಗಲ್ಲ. ಏನೇ ಕೆಲಸ ಮಾಡೋಕೆ ಕೂತ್ರೂ ಅಷ್ಟೇ, ಕಂಪ್ಲೀಟಾಗಿ ಒಂದು ಕೆಲಸ ಅಂತ ತೊಗೊಂಡಾಗ ಅದು ಕಂಪ್ಲೀಟಾಗಿ ಆಗಬೇಕು. ಮಧ್ಯೆ ಮಧ್ಯೆ ಎದ್ದೋದ್ರೆ ನನಗೆ ಅದು ಸರಿ ಬರಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ನೈಟಲ್ಲಿ ಜಾಸ್ತಿ ವರ್ಕ್ ಹಾಕ್ತೀನಿ. ಡೇ ಟೈಮಲ್ಲಿ ಜಾಸ್ತಿ ನಾನು ವರ್ಕ್ ಮಾಡಲ್ಲ, ಎಂಬ್ರಾಯ್ಡ್ರಿ ವರ್ಕ್ ಮಾಡಲ್ಲ. ಪಾಪ ಅವರಿಗೂ ಅದನ್ನೇ ಹೇಳಿದೆ ನಾನು, ಇಲ್ಲ ನಾನು ಡೇನಲ್ಲಿ ವರ್ಕ್ ಹಾಕೋದು ಕಡಿಮೆ, ತುಂಬಾ ರೇರು ನಾನು ಡೇನಲ್ಲಿ ಹಾಕಬೇಕು ಅಂತಂದರೆ. ಅಂದರೆ ಎಮರ್ಜೆನ್ಸಿ ಇದೆ ಅಂತಂದರೆ ಮಾತ್ರ ಹಾಕ್ತೀನಿ ಅಷ್ಟೇ, ಇಲ್ಲಾಂದರೆ ಹಾಕಲ್ಲ, ನಾನು ನೈಟಲ್ಲೇ ಹಾಕೋದು. ನೋಡಿ ಈಗ ಪುಟ್ ಪುಟ್ಟದಾಗಿ ಮೂರು ಮೂರು ಲೀಫ್ ಹಾಕ್ಕೋತಾ ಇದ್ದೀನಿ. ಈ ಲೀಫು ಅಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ನಾನು ಶಾರ್ಪಾಗಿ ಕೊಟ್ಟಿಲ್ಲ. ನೀವೇನು ಮಾಡಬೇಕು ಅಂತಂದರೆ ಫುಲ್ಲು ಝೀರೋವರೆಗೂ ಹೋಗಬಾರ್ದು. ನೀವು ಝೀರೋಯಿಂದ ಸ್ಟಾರ್ಟ್ ಮಾಡಿಕೊಂಡು ಮುಂದೆ ಹೋಗ್ತಾ ಹೋಗ್ತಾ ಝೀರೋ ಒನ್ ಟೂ ತ್ರೀ ಮತ್ತು ಟೂ ತ್ರೀ ಈ ಥರ ಬಂದುಬಿಟ್ಟು ಇದು ಮಾಡಿ. ಟೂ ಮತ್ತು ಒನ್ವರೆಗೂ ಹೋಗಿ ಒನ್ನಿಂದ ಮತ್ತೆ ಹಿಂದಕ್ಕೆ ಬಂದುಬಿಡಿ ನೀವು. ಒನ್ ಟೂ ತ್ರೀ ಈ ಥರ ಹಿಂದಕ್ಕೆ ಬನ್ನಿ. ನೀವು ಜಾಸ್ತಿ ಮುಂದೆ ಝೀರೋವರೆಗೂ ಹೋಗಬೇಡಿ, ಆಯಿತಾ. ಇನ್ನು ಒಂದೇ ನಂಬರ್ ಇರುವಾಗಲೇ ಮತ್ತೆ ಬ್ಯಾಕ್ ಸೈಡ್ ರಿವರ್ಸ್ ತೊಗೊಂಬಿಡಿ, ಚೆನ್ನಾಗಿ ಬರುತ್ತೆ ಆಗ ಲೀಫ್ಗಳು. ಮತ್ತು ಇನ್ನೊಂದೇನಪ್ಪ ಅಂದರೆ ಲೀಫ್ ಅಷ್ಟೇ ಯಾವಾಗಲೂ ಅಷ್ಟೇ ಪುಟ್ ಪುಟ್ಟದಾಗಿ ಹಾಕೋಕ್ಕೆ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ತುಂಬ ದೊಡ್ಡ ದೊಡ್ಡದಾಗಿ ಹಾಕಿದ್ರೂ ಚೆನ್ನಾಗಿರಲ್ಲ, ಹಂಗನ್ಬಿಟ್ಟು ತುಂಬ ಚಿಕ್ಕದಾಗೆ ಹಾಕ್ಕೊಂಡ್ರೂ ಚೆನ್ನಾಗಿರಲ್ಲ. ನೋಡಿ ಕೆಲವೊಂದು ಡಿಸೈನ್ಸಲ್ಲಿ ನಾನು ಏನು ಮಾಡಿರ್ತೀನಿ ಅಂತ ಅಂದರೆ ಈ ಥರ ಸ್ಟ್ರೈಟ್ ಸ್ಟ್ರೈಟ್ ಇಟ್ಕೊಂಡು ಹಾಕ್ತಾಯಿದ್ದೀನಿ ಇಲ್ಲಿ ಲೀಫು. ನಿಮಗೆ ನೋಡ್ಕೋಬೋದು, ನೀವು ಇಲ್ಲಿ ಗೊತ್ತು ಗೊತ್ತಾಗುತ್ತೆ ನಿಮಗೆ. ಅದಕ್ಕೆ ನಾನು ಹೇಳೋದು ಪ್ರತಿಯೊಬ್ಬರು ಅಷ್ಟೇ, ನಾವು ಬೋರ್ಡ್ ಯಾವ ರೀತಿ ಇಟ್ಕೊಂಡು ಮೂವ್ ಮಾಡ್ತಾಯಿದ್ದೀವಿ ಅನ್ನೋದನ್ನು ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇದರಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಬೋರ್ಡ್ನ ಸ್ಟ್ರೈಟಾಗಿ ಅಂದರೆ ನನ್ನ ಕಡೆಗಾದಂಗೆ ಇಟ್ಕೊಂಡು ನಾನು ಹಾಕ್ಕೋತಾ ಇದ್ದೀನಿ. ನನ್ನ ಕಡೆ ಅಥವಾ ಎದುರುಗಡೆ ಫೇಸಲ್ಲಿ ಇಟ್ಕೊಂಡಿರ್ತೀನಿ. ಅದೇ ಈ ಥರ ಹಾಕಿದಾಗ ಸ್ವಲ್ಪ ದಪ್ಪ ದಪ್ಪ ಬರುತ್ತೆ, ಆಯಿತಾ. ಅದೇ ನಾವು ಸೈಡಲ್ಲಿ ಇಟ್ಕೊಂಡು ಹಾಕ್ತೀವಲ್ವ, ಸೈಡ್ ಸೈಡಲ್ಲಿ ಇಟ್ಕೊಂಡು ಹಾಕ್ಕೊಂಡು ಬರ್ತೀವಿ ಕೆಲವೊಂದು ಡಿಸೈನ್ಸ್ ಮಾಡುವಾಗ. ಆವಾಗ ಇವಾಗ five five leaf, seven leaf ಆ ಥರ ಎಲ್ಲ ಹಾಕ್ತೀವಲ್ಲ, ಆವಾಗ ಏನಾಗುತ್ತೆ, ನಾವೇನು ಮಾಡ್ತೀವಿ, ಸೈಡಲ್ಲಿ ಇಟ್ಕೊಂಡು ಹಾಕ್ತೀವಿ. ಸೈಡಲ್ಲಿ ಇಟ್ಕೊಂಡು ಹಾಕಿದಾಗ ಏನಾಗುತ್ತೆ, ಅಗಲ ಅನ್ನೋದು ಕಡಿಮೆ ಬರುತ್ತೆ, ಇಷ್ಟು ಅಗಲ ಬರಲ್ಲ ಲೀಫ್ಗಳು. ತುಂಬ ಪುಟ್ ಪುಟ್ಟು ಲೀಫು, ಸುಮ್ಮನೆ ಒಂದು ಲೈನ್ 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 ಥರ ಬರ್ತಾ ಹೋಗುತ್ತೆ. ಇಷ್ಟೇ ವ್ಯತ್ಯಾಸ ಇದರಲ್ಲಿ. ಸ್ಟ್ರೈಟಾಗಿ ಇಟ್ಕೊಂಡಾಗ ಸ್ವಲ್ಪ ಅಗಲ ಬರುತ್ತೆ, ಸೈಡ್ ಸೈಡ್ ಇಟ್ಕೊಂಡು ಮಾಡುವಾಗ ನಾವು ಲೀಫ್ನ ತುಂಬ ಅಗಲ ಬರಲ್ಲ. ಮತ್ತು ನಮಗೆ ಆನ್ಲೈನಲ್ಲಿ ಕೂಡ ನಾವು ಬಟ್ಟೆಗಳನ್ನ ಕಳಿಸ್ಕೊಟ್ರೆ ಎಂಬ್ರಾಯ್ಡ್ರಿ ಸ್ಟಿಚ್ ಮಾ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡುವಂಥದ್ದನ್ನು ಮಾಡ್ತೀವಿ ಫ್ರೆಂಡ್ಸ್. ಇಲ್ಲ ಯಾರಾದರೂ ಟೈಲರ್ಗಳಿದ್ದು ನಮಗೆ ಇದು ಬೇಡ, ಏನು ಸ್ಟಿಚಿಂಗ್ ಏನು ಬೇಡ, ಬರೀ ಎಂಬ್ರಾಯ್ಡ್ರಿ ವರ್ಕ್ ಅಷ್ಟೇ ಮಾಡಿಕೊಡಿ ಅಂತ ಹೇಳಿ ಕೇಳಿದರೂ ಕೂಡ ನಾವು ಮಾಡಿಕೊಡ್ತೀವಿ. ಹಾಗಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅವರು ಅಡ್ರೆಸ್ಸು ಕಳಿಸಿ ಅಂತ ಅಂದ್ಬಿಟ್ಟು ನಂಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರೆ ನಾನು ಬೇಕಾದ್ರೆ ಅಡ್ರೆಸ್ನ ಕಳಿಸ್ಕೊಡ್ತೀನಿ. ಮತ್ತು ರಿಟರ್ನ್ ಕಾಲ್ ಮಾಡಿ ಮಾತಾಡೋಕ್ಕೆ ಸರಿ ಹೋಗುತ್ತೆ, ಓಕೆನಾ. ನೋಡಿ ಈಗ ಮತ್ತೆ ಅದಕ್ಕೆ ಮಧ್ಯೆ ಮಧ್ಯೆ ಗ್ಯಾಪ್ ಇತ್ತಲ್ಲ, ಅಲ್ಲಿ ನಾನು ಜರಿ ಥ್ರೆಡ್ನ ಯೂಸ್ ಮಾಡಿಕೊಂಡು ಒಂದು ಪುಟ್ಟ ಪುಟ್ಟ ಬುಟ್ಟಗಳನ್ನ ಹಾಕ್ಕೋತಾ ಇದ್ದೀನಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ಬುಟ್ಟಗಳು ಅಷ್ಟೇ ಏನಪ್ಪ ಅಂದರೆ ಸುಮ್ಮನೆ ಒಂದು ಏನು ಗೊತ್ತಾ, zero one two zero one two ಅಷ್ಟಕ್ಕೆ ಬರಬೇಕು, ತುಂಬ ಜಾಸ್ತಿ ಬರಬಾರ್ದು. ಆಗ ಮಾತ್ರ ಇಷ್ಟು ಪುಟ್ಟ ಪುಟ್ಟ ಬುಟ್ಟಗಳು ಬರುತ್ತೆ, ಆಯಿತಾ. ಝೀರೋ ಒನ್ ಟು ಮತ್ತು ಟೂ ಒನ್ ಝೀರೋ ಈ ಥರ ಒಂದು ಸ್ವಲ್ಪ ಮುಂದೆ ಸ್ವಲ್ಪ ಹಿಂದೆ ಇಷ್ಟೇ ಮಾಡ್ಕೋಬೇಕು ನೀವು. ತುಂಬ ಮಾಡಿಕೊಂಡ್ರೆ ಅಗಲ ಅಗಲ ಬರುತ್ತೆ. ಹಾಗಾಗಿ ನೋಡಿ ಇವಾಗ ಯಾಕಂದರೆ ಕಲರ್ ಜಾಸ್ತಿ ಕಾಂಬಿನೇಷನ್ ಬೇರೆ ಇಲ್ಲದೆ ಇರೋದ್ರಿಂದ ಇಷ್ಟು ಸಿಂಪಲ್ ಡಿಸೈನ್ ಕೇಳಿದರು, ಡಿಸೈನ್ ಕೂಡ ಜಾಸ್ತಿ ಏನೂ ಇಲ್ಲದೆ ಇರೋದ್ರಿಂದ ನಾನು ಇದಕ್ಕೆ ಅಷ್ಟು ಕಡಿಮೆ ದುಡ್ಡನ್ನ ತೊಗೊಂಡಿದ್ದೀನಿ, ಆಯಿತಾ. ಯಾಕೆ ಅಂತಂದರೆ ಡಿಸೈನ್ ಜಾಸ್ತಿ ಇದ್ದು ನಾವು ಕಡಿಮೆ ದುಡ್ಡಂತೂ ತೊಗೊಳಕ್ಕಾಗಲ್ಲ. ಹಾಗಾಗಿ ನೋಡಿ ಆಲ್ಮೋಸ್ಟ್ ಇದು ಡಿಸೈನ್ ಅಂತೂ ಕಂಪ್ಲೀಟ್ ಆಯಿತು. ಇದಾದಮೇಲೆ ನಿಮಗೆ ಫುಲ್ಲು ನಾನು ಯಾವ ರೀತಿ ಮಾಡಿದೆ ಅಂದ್ಬಿಟ್ಟು ತೋರಿಸ್ತೀನಿ. ಸ್ಲೀವು, ಬ್ಯಾಕು, ಫ್ರಂಟ್ ಎಲ್ಲನೂ ರೆಡಿಯಾಗಿದೆ ನೋಡಿ. ಇದು ಬ್ಯಾಕ್ ಸೈಡ್ ಫುಲ್ ರೆಡಿಯಾಗಿದೆ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವೀಡಿಯೋಸ್ಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಮತ್ತು ಶೇರ್ ಮಾಡಿ ಆದಷ್ಟು ವೀಡಿಯೋಸ್ನ, ಎಲ್ರಿಗೂ ಕಲಿಯೋಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ಏನು ಅನ್ನಿಸ್ತು, ಯಾವ ರೀತಿ ನಿಮ್ಗೆ ಏನಾದ್ರು ಡೌಟ್ಸ್ ಇದೆಯಾ, ಏನಿದ್ರು ನೀವು ಕಮೆಂಟಲ್ಲಿ ತಿಳಿಸಿ. ನಾನು ಏನೇ ಇದ್ದರೂ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಓಕೆನಾ. ನೋಡಿ ಇದು ಸ್ಲೀವು ಈ ಥರ ಸಿಂಪಲಾಗಿ ಕೇಳಿದರು ಅಷ್ಟೇ. ಸ್ಲೀವ್ ಬಂದುಬಿಟ್ಟು ಬುಟ್ಟಾಸ್ ಮಾತ್ರ ಜಾಸ್ತಿ ಕೇಳಿದರು ಅವರು ಸ್ಲೀವಿಗೆ, ಹಾಗಾಗಿ ಹಾಕಿದ್ದೀನಿ. ನೋಡಿ ಇಲ್ಲಿ ನೋಡ್ಬೋದು ನೀವು, ಫ್ರಂಟು ಬ್ಯಾಕ್ ಎರಡು ಒಂದೇ ಒಂದೇ ಇದರಲ್ಲಿ ಬರುತ್ತೆ. ಅಂದರೆ ಆಚೆ ಈಚೆ ಏನೋ ಇದಾಗಿಲ್ಲ, ಸೇಮ್ ಒಂದು ಎರಡು ಇಂಚ್ ಗ್ಯಾಪನ್ನ ಮೇಲ್ಗಡೆ ನಾವು ಬಿಟ್ಬಿಟ್ಟು ಕೆಳಗಡೆಗಾದಂಗೆ ನಾನು ಇಲ್ಲಿ ಫ್ರಂಟು ಬ್ಯಾಕ್ ಎರಡನ್ನೂ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Okay, take care, bye bye.